ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾವಿವತ್ತು kodi bengre beach ಹತ್ರ ಬಂದಿದ್ದೀವಿ. ಇದನ್ನು ನಿಮಗೆಲ್ಲ ನಾನು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ನಿಮಗೆಲ್ಲ ತೋರಿಸ್ಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಇಲ್ಲಿನ ಒಂದು ನದಿಗಳ ಸಂಗಮದ ಒಂದು ಜಾಗ ಆಗಿರೋದ್ರಿಂದ ಇದನ್ನೊಂಚೂರು ತೋರಿಸೋಣ ಅಂತ ಅನಿಸ್ತು. ಹಾಗಾಗಿ ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತೀರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ನೋಡೋಣ ಬನ್ನಿ ಸ್ನೇಹಿತರೆ ಹೇಗಿದೆ ಅಂತ.
ಇಲ್ಲೊಂದು ಏಡಿ ಇದೆ ನೋಡಿ, ಅದು ಎಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ, ಅದು ಒಂದು ಕುಡಿ ಮಾಡಿಕೊಂಡು ಅದ್ರ ಒಳಗಿಂದ ಮರಳನ್ನು
ನಲ್ಲಾಡಿ ಕೂಡಲೇ ವಾಪಸ್
ಅದು ಎಂತ ಮಣ್ಣು
ತಗೊಂಡು
ಎಲ್ಲ ಮಾಡ್ತಿದೆ ಅಂತ ಹೊರಗೆ ಹಾಕ್ತಿದೆ.
ಮರಳು ತಂದು ಹೊರಗಾಗ್ತಿದೆ ನೋಡಿ.
ಹೊರಗಡೆ ಹಾಕಿ ಶ್ರಮಪಟ್ಟು ಕೆಲಸ ಮಾಡ್ತಿದೆ.
ಅಲ್ಲೊಂದು ಅದು ತನಕ ಹೋಗಿದೆ ಅಂತ ಗೊತ್ತಾ, ಅಲ್ಲಿ ಕೆಲಸ ಮಾಡ್ತಿತ್ತು ಅದು.
ತುಂಬಾ ಚಿಕ್ಕ ಏಡಿ ಮರಿ ಆದ್ರೂ ಕೂಡ ಅದು ಅಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಿದೆ ನೋಡಿ.
ಹಾ,
ಎಷ್ಟೆಷ್ಟು ದೂರಕ್ಕೆ ತಗೊಂಬಂದು ಬಿಸಾಡುತ್ತೆ ಅಂದ್ರೆ.
ಮರಳು ತಂದು ಹೊರಗೆ
ಭಾರಿ ಅಬ್ಸರ್ವೇಷನ್ ಇದೆ ಮಾರ್ರೆ ಅದ್ರದ್ದು.
ಎಂತ ಇದ
ಹಬ್ಬ ಅಷ್ಟು ದೂರ ತಗೊಂಡೋಗಿ ಹಾಕಾಯ್ತು ನೋಡಿ, ಅಷ್ಟು ದೂರ ಬಿಸಾಡ್ತಲ್ರಿ ನೋಡಿ.
ಎಷ್ಟು ದೂರ ಬಿಸಾಡಿದೆ ಯೂಟ್ಯೂಬಿಗೆ ಹಾಕಿ ಎಂತ ವರ್ಕ್ ಮಾಡ್ತದೆ ನೋಡಿ. ಶ್ರಮಜೀವಿ ಅಂತ, ಶ್ರಮಜೀವಿ ಕಡಲ ಏಡಿ.
ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯಿಂದ ಎಡಗಡೆಗೆ ಬಂದ್ರೆ ಅಲ್ಲಿ ಒಂದು ರಸ್ತೆ ಇದೆ. ಆ ರಸ್ತೆಯಲ್ಲಿ ಸುಮ್ಮನೆ ಸೀದಾ ಮುಂದೋದ್ರೆ ಪೂರ್ತಿ ಎಂಡಿಗೆ ಹೋಗ್ಬೇಕು, ಅಲ್ಲಿಂದ ಸಿಗುತ್ತೆ ಈ ರೀತಿಯಾದಂಥ ವಾತಾವರಣ ಸಿಗುತ್ತೆ. ಇಲ್ಲಿ ನೋಡಿ, ಯಾರೋ ಒಂದಷ್ಟು ಲೋಕಲ್ನವ್ರು ಅನ್ಸುತ್ತೆ, ಮೀನು ಹಿಡಿತಾ ಇದ್ದಾರೆ. ಗಾ ಗಾಳ ಹಾಕೊಂಡು ಮೀನು ಹಿಡಿತಾ ಇದ್ದಾರೆ. ಮತ್ತೆ ಈ ಕಡೆಯಿಂದ ಬಲೆ ಬಿಟ್ಕೊಂಡು ದೋಣಿಯಲ್ಲಿ ತಗೊಂಡು ಹೋಗ್ಕೊಂಡು ಕೂಡ ಮೀನು ಹಿಡಿತಾರೆ ಅಂತ ಅನ್ಸುತ್ತೆ.
ಹ್ಮ್ ಎತ್ಕೊಂಡ್ಬಂದು ಬಾಕಿದೆಲ್ಲ ಬೀಚ್.
Kodi Bengre beach.
Delta delta beach.
ಹಾ, kodi bengre beach ಈ ಕಡೆಯಿಂದ Delta beach ಅಂತ ಇಲ್ಲಿ.
Delta.
ಈ ಕಡೆ ನೋಡಿ, ಈ ಕಡೆ ಈ ಕಡೆ ಬರ್ತಾ ಇರೋದು ಸಮುದ್ರ. ಈ ಕಡೆ ಹಿಂಗೆ ಈ ಕಡೆ ಪಾಸ್ ಆದ್ರೆ ಈ ಕಡೆಯಿಂದ ಸೀತಾ ನದಿ ಬರ್ತಾ ಇದೆ. ಸೀತಾ ನದಿ ಬಂದಿರೋದು ಏನಂತ ಹೇಳಿದ್ರೆ ಇದಕ್ಕೆ ಆ ಏನು ಬಾರ್ಕೂರು ಬಾರ್ಕೂರು ಕಡೆಯಿಂದ ಬಂದಂತ ನದಿ ಅಲ್ಲಿ ತನಕ ಅಲ್ಲಿಂದಲೇ ಸ್ಟಾಪ್ ಆಗಿರುತ್ತೆ. ಆದ್ರೂ ಕೂಡ ಒಳಹರಿವು ಇರುತ್ತೆ. ಮೇಲ್ಗಡೆಯಿಂದ ನಾನು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ಯಾವ ಕಡೆ ಪಾಸ್ ಆಗ್ತಿದೆ ಅಂತೇಳಿ. ಈ ಕಡೆಯಿಂದ ನೋಡ್ ನೋಡಿದ್ರೆ ನಿಮ್ಗೆ ಈ ರೀತಿ ಸಮುದ್ರದ ಅಲೆ ಬರ್ತಿರುವಾಗ್ಲೂ ಕೂಡ ಈ ಕಡೆಯಿಂದ ನೋಡಿ ಆ ಕಡೆಯಿಂದ ಪಾಸ್ ಆಗುವಂಗೆ ನೀರ್ ಪಾಸ್ ಆಗ್ತಿರುತ್ತೆ. ಈ ಕಡೆ ಒಳಗಡೆ ಒಳಹರಿವು ಇದ್ದೇ ಇರುತ್ತೆ ನೋಡಿ. ಇಲ್ಲಿ ನೋಡಿ ಈ ಬೋಟ್ ಬರ್ತಾ ಇದೆಯಲ್ಲ, ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಈ ಕಡೆಯಿಂದನೂ ನೀರು ಹೋಗ್ತಾ ಇದೆ, ಆ ಕಡೆಯಿಂದನೂ ನೀರು ಬರ್ತಾ ಇದೆ. ಎರಡೂ ಕಡೆಯಿಂದ ನೀರು ಪಾಸ್ ಆಗ್ತಿದೆ ನೋಡಿ. ಇದ್ರಲ್ಲಿ ಒಂದು ಏನೋ ಹೋಗ್ತಾ ಇದೆ, ತೆಂಗಿನ ಗರಿ ಹೋಗ್ತಾ ಇದೆ ನೋಡಿ, ಅದು ಈ ಕಡೆ ಬರ್ತಾ ಇದೆ. ಈ ಕಡೆಯಿಂದ ಒತ್ತಡ ಈ ಕಡೆ ಬರ್ತಾ ಇದೆ. ಇಲ್ಲೊಂಥರ ಏನು ಮಿಕ್ಸಪ್ ಆದಂಗೆ. ಅಲ್ಲೊಂದು ಬೆಳ್ಳಕ್ಕಿ ಸಾಲು ಬೇರೆ ಹೋಗ್ತಾ ಇದೆ ನೋಡಿ ಆ ಬೋಟಿನ ಪಕ್ಕ, ಅಲ್ಲಿ ಕುಣಿದಾಡ್ತಿರೋದು ಕಾಣಿಸ್ತಿದೆ. ಅದಷ್ಟು ಬೆಳ್ಳಕ್ಕಿಗಳು, ಕೊಕ್ಕರೆಗಳು. ಹ್ಮ್ ಅದು ನೋಡಿ ಆ ಸ್ಪೀಡಲ್ಲಿ ಬಂದು ಇದಕ್ಕೆ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ಒಂದು ರೌಂಡ್ ಹೊಡೆದಂಗೆ ಹೊಡ್ಕೊಂಡು ಆ ಕಡೆಗೆ ನೀರು ಸೇರ್ಕೊಂಡು ಬಿಡುತ್ತೆ ಸಮುದ್ರಕ್ಕೆ. ಇಲ್ಲೇನಂದ್ರೆ ನಿಮಗೆ ಈ ಕಡೆಯಿಂದ ನೀವು ಆ ಈ ಮಗ್ಲಲ್ಲಿ ನಿಮಗೆ ಸೂರ್ಯಾಸ್ತದ ಯಾವುದೇ ದೃಶ್ಯ ಕಾಣಿಸಲ್ಲ ಈ ಮಗ್ಲಿಂದ. ಇದೇ ಆ ಕಡೆ ನೋಡಿ, ಇಲ್ಲಿ ಈಗ ಕಾಣ್ತಿದೆಯಲ್ಲ, ಈ ಕಡೆಯಿಂದ ಹಿಂಗೆ ಸುತ್ತ ಹಾಕೊಂಡು ಆ ಕಡೆ ಹೋದ್ರೆ ಈ ತೆಂಗಿನ ಮರ ಎಲ್ಲ ಕಾಣ್ತಿದ್ರೆ, ಅದರಿಂದ ಆಚೆ ಮಗ್ಲಿಗೆ ಹೋದ್ರೆ ಒಂದು ಐನೂರು ಐನೂರು ಇಲ್ಲ ಒಂದು ಇನ್ನೂರು ಮೀಟ್ರಿಂದ ಆ ಕಡೆ ಹೋದ ತಕ್ಷಣ ನಿಮಗೆ ಸನ್ಸೆಟ್ ಕಾಣಿಸೋಕೆ ಶುರು ಆಗುತ್ತೆ. ಆ ಥರದ ಇಲ್ಲಿ ಇರುವಂಥದ್ದು ಇದೆ ಈ ಪ್ರದೇಶ. ಅಂದರೆ ನದಿ ಮತ್ತು ಸಮುದ್ರದ ಸಂಗಮ ಅಂತ ಹೇಳ್ತಾರಲ್ಲ, ಆ ಪ್ರದೇಶಕ್ಕೆ delta beach ಅಂತ ಹೇಳ್ತಾರೆ. ಈ ಥರ ನಿಮಗೆ ಬೋಟ್ಗಳಲ್ಲಿ ಕೂಡ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡುವಂಥ ಫೆಸಿಲಿಟಿ ಕೂಡ ಇದೆ.
ಅಲ್ಲ, ಮೀನು ಹಿಡ್ಬಿಟ್ಟಲ್ಲ ಅದು ಅದು ಅಲ್ಲಿ ರೆಡಿ ಆಗಿದೆ ಅಷ್ಟೇ. ಮೊನ್ನೆ ಒಂದ್ ತಿಂಗಳಾಯ್ತು. ಅದು ಗೋವಾ ಹೋಗುತ್ತೆ, ಗೋವಾಕ್ಕೆ.
ಹಾಂ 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 ಇದಾ?
ಹಾ, ಗೋದಾವರಿ ಅದು ದೊಡ್ಡದುಂಟಲ್ಲ, ಅದು ಶಿಪ್ ಅದು.
ಹಾಂ ಹಾಂ ಅದು ದೊಡ್ಡದು ಕಾಣ್ತಿರೋದಾ?
ಕೆಸಿನೋ ಅದು, ಸೈನ್ ಬೋರ್ಡ್ ಸೈನ್ ಕೆಸಿನೋ.
ಓ, ಅದ್ರಲ್ಲಿ ಮೇಲ್ ಕಾಣಿಸ್ತಿದೆಯಲ್ಲ ದೊಡ್ಡದು.
ಹಾ, ಅದು ರೆಡಿ ಆಗ್ತಿದೆ ನೋಡಿ.
ಒಳ್ಳೆ
ಮೂರ್ ಮೂರು ವರ್ಷದಿಂದ ಕೆಲಸ ಆಗ್ತಿದೆ ಅಲ್ಲಿ.
ತರ ಇದೆಯಲ್ಲ. ಓ, ಅದೀಗ ಅಲ್ಲೆಲ್ಲ ಆದ ತಕ್ಷಣ ಹೊರಟು ಬಿಡುತ್ತೆ.
ಹಾ ಹೌದು, ಗೋವಾಕ್ಕೆ.
ಹಾ ಹಾ
ಇದು ಒಂದು ಕೆಸಿನೋ ರೀತಿ ರೆಡಿ ಆಗ್ತಿರುವಂಥದ್ದು. ಮತ್ತೊಂದು ಈ ಕಡೆ ಮೀನುಗಾರಿಕೆ ಬಂದರು ಈ ಕಡೆ ಕಾಣ್ತಿರೋದು. ಇಲ್ಲಿ ಎದುರಿಗೆ ಆ ಕಡೆ ಕಾಣ್ತಾ ಇದೆಯಲ್ಲ, ಅದೆಲ್ಲ ಕೂಡ ಕಾಂಡ್ಲಾವನ ಅಂತ ಹೇಳ್ತಾರಲ್ಲ, ಆ ರೀತಿಯಂಥದ್ದು.
ಒಂದೂವರೆ ಸಾವಿರ
ಅದು ಅಲ್ಲಿಗೂ ಕರ್ಕೊಂಡು ಹೋಗ್ತಾರಂತೆ.
ಹ್ಮ್
ಆಮೇಲೆ ಈ ಕಡೆ delta ಪಾಯಿಂಟ್ಗೂ ಕರ್ಕೊಂಡು ಹೋಗ್ತಾರಂತೆ.
ಪೆಟ್ರೋಲ್ ಎಷ್ಟು ಖರ್ಚಾಗುತ್ತೆ ನಿಮಗೆ? ಈ ಕಡೆ ಹಿಂದೆ, ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ, ಈ ಪ್ಲೇಸಿಂದ ನೋಡ್ಕೊಂತ ಬರ್ಬೋದು ನೀವು. ಆ ಕಡೆಯಿಂದ ಸನ್ಸೆಟ್ ವ್ಯೂದಿಂದ ಒಂದಷ್ಟು ಪ್ರಕಾಶಮಾನವಾದ ಒಂಚೂರು ಬೆಳಕು ಕಾಣಿಸುತ್ತೆ ತೆಂಗಿನ ಮರದ ಸಂದಿಯಲ್ಲಿ.
ಇಲ್ಲಿ ನದಿ ಹರಿವಿನ ಸ್ಪೀಡ್ ಎಷ್ಟಿದೆ ಅಂತ ನೋಡೋಕ್ಕಾದ್ರೆ ಇದು ಹೋಗ್ತಾ ಇದೆ ನೋಡಿ, ಯಾವ ಸ್ಪೀಡಲ್ಲಿ ಮೂವ್ ಆಗ್ತಿದೆ ಅಂತ ನೋಡ್ಬೇಕು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.